ಎಂಬ ಬಿರುದನ್ನು ನೀಡಿ ಅಭಿನಂದಿಸುತ್ತಿದ್ದೇವೆ. ಕಾಪು ಅಮ್ಮನ ಅನುಗ್ರಹದಿಂದ ಧಾರ್ಮಿಕ ಕ್ಷೇತ್ರದಲ್ಲಿ ತಮ್ಮಿಂದ ಇನ್ನೂ ಅನೇಕ ಸಾಧನೆಗಳು ನಡೆಯಲಿ ಎಂದು ಹಾರೈಸುತ್ತೇವೆ. ಗೌರವಾಧ್ಯಕ್ಷರು, ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಅಭಿವೃದ್ಧಿ ಸಮಿತಿ, ಬ್ರಹ್ಮಕಲಶೋತ್ಸವ ಸಮಿತಿ, ವ್ಯವಸ್ಥಾಪನಾ ಸಮಿತಿ ಹಾಗೂ ಸಮಸ್ತ ಭಕ್ತಾದಿಗಳು, ಶ್ರೀ ಹೊಸಮಾರಿಗುಡಿ ದೇವಸ್ಥಾನ ಕಾಪು. ಎಲ್ಲರೂ ಎದ್ದು ನಿಂತು ಗೌರವಪೂರ್ವಕವಾಗಿ ತಂತ್ರಿಗಳನ್ನು ಅಭಿನಂದಿಸಬೇಕಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕಾಗಿ ಕೋರಿಕೆ.
ಹಾಗೆ ವಾಸುದೇವ ಶೆಟ್ಟರು ಕಾಪುಗೆ ಬಂದು ಯಾವ ರೀತಿಯಾಗಿ ಜನಾರ್ದನ ಆ ಕೆಲಸ ಮತ್ತು ಅಮ್ಮನ ಕೆಲಸ ಅವರು ಏನು ಈ ಆಲೋಚನೆ ಮಾಡಿದ್ದಾರೋ ಅದನ್ನೆಲ್ಲವೂ ಕೂಡ ಅಮ್ಮ ಮಾಡಿಸಿಕೊಂಡಿದ್ದಾರೆ. ಅವರೊಂದಿಗೆ ಎಲ್ಲರೂ ಸುರೇಶ್ ಶೆಟ್ಟರಾಗ್ಲಿ, ವಿನಯ್ ಕುಮಾರ್ ಸೊರಕೆಯವರಾಗ್ಲಿ, ಪ್ರಕಾಶ್ ಶೆಟ್ಟರಾಗ್ಲಿ, ಎಲ್ಲರೂ ಸಾವಿರಾರು ಎಲ್ಲರೂ ಸೇರ್ಕೊಂಡು ಅವರು ಮಾಡಿಕೊಂಡು ಅವರು ಮಾಡಿದ ರೀತಿ ಯಾವುದಂದ್ರೆ, ಬಹುಶಃ ಅವರು ಕಾವಿಯೊಂದು ತೊಡ್ತಿದ್ರೆ ಯಾವ ಸನ್ಯಾಸಿಗೂ ಕಡಿಮೆ ಇಲ್ಲದ ರೀತಿಯಲ್ಲಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಅವರು ಅವರ ಸೇವೆಯನ್ನು ಮಾಡಿದ್ದಾರೆ. ದಯವಿಟ್ಟು ಹೆಚ್ಚು ಹೇಳಿದ್ರೆ ನಂತರ ಅವರಿಗೆ ಬೈತಾರೆ ನನಗೆ ಅವರು. ಅದರಿಂದ ಇಷ್ಟನ್ನೇ ಹೇಳ್ತೇನೆ, ದಯವಿಟ್ಟು ಈ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಅವರು ಮಾಡಿದಂತಹ ಕೆಲಸಕ್ಕೆ ಏನು ಈ ಸನ್ಮಾನ ಏನೂ ಅಲ್ಲ, ಆದರೂ ನಾವು ಯಾವುದಕ್ಕೆ ಸನ್ಮಾನ ಅಂತ ಹೇಳಿಲ್ಲ. ಅವರು ಅವರು ನವದುರ್ಗ ರಾಜಗೋಪುರದ ಒಳಗಡೆ ಹೋಗುವಾಗ ನವದುರ್ಗ ಮಂಟಪ ಅವರು ಅವರ ಸ್ವಂತ ಖರ್ಚಿನಲ್ಲಿ ಮಾಡಿದ್ದಾರೆ. ಮತ್ತು ಉಚ್ಚಂಗಿಯ ಮುಖ, ಬಂಗಾರದ ಮುಖವನ್ನು ಕೂಡ ಅವರೇ ಮಾಡಿಕೊಟ್ಟಿದ್ದಾರೆ ದಂಪತಿಗಳು. ಅದು ಮಾತ್ರವಲ್ಲದೆ ಹಿಂದಿನ ಗರ್ಭಗುಡಿ ಇದ್ದ ಜಾಗ ಅಲ್ಲಿ ಒಂದು ಸಿಂಹವನ್ನು ನಾವು ಅಭಿವೃದ್ಧಿ ಸಮಿತಿಯವರು ಕೂರಿಸಿದ್ದಾರೆ. ಅದರ ಮೇಲ್ಗಡೆ ಇರುವಂತಹ ಆ ಮರದ ಮೇಲ್ಛಾವಣಿಯನ್ನು ಕೂಡ ದೊಡ್ಡ ಮೊತ್ತದ ಈ ಮೂರು ಒಂದು ಮೊತ್ತದ ದೇಣಿಗೆಯನ್ನು ಅಮ್ಮನಿಗೆ ಅವರು ಸಮರ್ಪಿಸಿದ್ದಾರೆ.
ಬಂಧುಗಳೇ, ಅಮ್ಮನ ಸೇವೆಗೆ ತನ್ನ ಬದುಕನ್ನು ಮುಡಿಪಾಟ್ಟು ಸಾಗಿದ ಪುಣ್ಯಾತ್ಮನಿಗೆ ನಮ್ಮಲ್ಲಿ ಕೊಡುವುದಕ್ಕೆ ಇರುವುದು ಪ್ರೀತಿಯ ಗೌರವದ ಚಪ್ಪಾಳೆ ಮಾತ್ರ. ಆಗ ಎದ್ದು ನಿಂತಿದ್ದೀರಲ್ಲ, ಈಗೊಮ್ಮೆ ಎದ್ದು ನಿಂತು ಈ ಕಾಪು ನೆಲದ ದೈವ ಭಕ್ತನಿಗೆ ಅಭಿವಂದನೆಗಳನ್ನ ಸಲ್ಲಿಸಬೇಕು. ಮೊನ್ನೆ ಮೊನ್ನೆ ಭಕ್ತರು ಯಾರೋ ಹೇಳ್ತಾ ಇದ್ರು, ಕಾಪು ವಾಸುದೇವ ಶೆಟ್ಟರಿಗೆ ನಮಸ್ಕಾರ ಮಾಡಬೇಕಾದ್ರೂ ನಮಗೆ ಪೂರ್ವ ಪುಣ್ಯ ಬೇಕು ಅಂತ ಆಡ್ತಾರಲ್ಲ, ಆ ವ್ಯಕ್ತಿತ್ವ ವಿಶೇಷತೆಯನ್ನು ತಾಯಿ ಆ ಭಗವತಿ ಅವಳಿಗೆ ಕೊಟ್ಟಿದ್ದಾರೆ. ಖಂಡಿತವಾಗೂ ಅವರ ಮುಂದಿನ ಬದುಕು ಸುಖಮಯವಾಗಲಿ, ಸಮೃದ್ಧವಾಗಲಿ, ಇಂತಹ ನೂರಾರು ಸತ್ಕಾರ್ಯಗಳು ಅವರಿಂದ ಮೂಡಿ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ವಾಸುದೇವ ಶೆಟ್ಟಿ ಅವರ ಈ ಸೇವಾ ಕಾರ್ಯಕ್ಕೆ ಬೆಂಬಲವಾಗಿ ನಿಂತವರವರ ಶ್ರೀಮತಿಯವರು, ಅವರ ಬದುಕು ಮಂಗಲಮಯವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಅಭಿವಂದನೆಗಳನ್ನು ಸಲ್ಲಿಸೋಣ. ಇದೇ ಕಾಲಕ್ಕೆ ಅವರ ವೈವಾಹಿಕ ಜೀವನದ ಸುವರ್ಣ ಮಹೋತ್ಸವವೂ ಕೂಡ. ಅದೇ ಶುಭಾವಸರದಲ್ಲಿ ಆ ಭಗವತಿಗೆ ಸ್ವರ್ಣ ಗದ್ದುಗೆಯನ್ನು ಸಮರ್ಪಿಸುವ ಭಾಗ್ಯ ನಮ್ಮದು. ಅವರು ಯಾವ ವೇದಿಕೆಯಲ್ಲಿರುವ ಗಣ್ಯರು ಈ ಸಮ್ಮಾನ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ, ಶ್ರೀನಿವಾಸ ತಂತ್ರಿಯವರು ಮಾತು ಕಂಡ್ರೆ ನನ್ನ ಬದುಕು ಸಾರ್ಥಕ ಅನ್ನುವ ಮಾತುಗಳನ್ನು ಶ್ರೀನಿವಾಸ ತಂತ್ರಿಯವರು ಹೇಳ್ತಾ ಬಂದವರಿದ್ದಾರೆ. ಅದರ ಜೊತೆ ಜೊತೆಗೆ ಅವರು ಮಾಡ್ತಾ ಇರುವ ಸೇವಾ ಕಾರ್ಯಗಳಿಗೆ ಬೆಂಬಲವಾಗಿ ಅವರ ಪುತ್ರ ಶ್ರೀಧರ ತಂತ್ರಿಯವರು ಕೂಡ ಸೇವೆಯನ್ನು ಸಲ್ಲಿಸ್ತಾ ಬಂದವರಿದ್ದಾರೆ. ಹಾಗಾಗಿ ಈ ಶುಭಾವಸರದಲ್ಲಿ ನಾವು ಪ್ರಾರ್ಥಿಸಬಹುದಾದದ್ದಿಷ್ಟೇ, ಭಗವತಿ ಅವರಿಗೆ ಪೂರ್ಣಾರೋಗ್ಯವನ್ನು ಪೂರ್ಣಾಯುಷ್ಯವನ್ನು ಅನುಗ್ರಹ ಮಾಡಲಿ, ಸುದೀರ್ಘಕಾಲ ಆ ತಾಯಿಯ ಸೇವೆ ಮಾಡುವ ಭಾಗ್ಯ ಅವರದ್ದಾಗಲಿ. ಮೂಲಕ ಜನ್ಮ ಕೊಟ್ಟ ಅಪ್ಪನಿಗೆ ಸಂತೋಷವಾದರೆ ಅದು ಭಗವತಿಯ ಪ್ರಸಾದ ಅನ್ನುವ ಭಾವದಿಂದ ನೀವು ಸ್ವೀಕರಿಸಿದರೆ ಈ ಸಮ್ಮಾನ ತಮ್ಮ ಬದುಕಿಗೆ ಬೆಳಕಾಗುತ್ತದೆ ಅನ್ನುವಂತಹ ನಂಬಿಕೆ ನಮ್ಮದು. ತಮಗೂ ಶುಭವಾಗಲಿ, ಭಗವತಿಯ ಕಾರುಣ್ಯ ಶ್ರೀರಕ್ಷೆಯಾಗಲಿ ಅನ್ನುವ ಪ್ರಾರ್ಥನೆಯೊಂದಿಗೆ ಈ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ತಮಗೆ ಉತ್ತರೋತ್ತರವನ್ನು ಭಗವತಿ ಅನುಗ್ರಹಿಸಲಿ ಅನ್ನುವಂತಹ ಪ್ರಾರ್ಥನೆ ನಮ್ಮದು.
ತೋರಿಸಿದಂತಹ ಸುಜಯ್ ಶೆಟ್ಟಿ ಅವರಿಗೆ ದಂಪತಿ ಸಮೇತರಾಗಿ ಶ್ರೀದೇವಿಯ ಸಾನ್ನಿಧ್ಯದ ಧಾರ್ಮಿಕ ಘನಸಿರಿ ವೇದಿಕೆಯಲ್ಲಿ ಸನ್ಮಾನ, ದೇವಿಯ ಪ್ರಸಾದವನ್ನು ಅವರ ಮಡಿಲಿಗೆ ಅರ್ಪಿಸ್ತಾ ಇದ್ದೇವೆ. ವಂದನೆಗಳು ಸುಜಯ್ ಶೆಟ್ಟಿ ಅವರಿಗೆ. ನಿಲಕಲ್ನ ಆ ಕೊಳತೆಗೆ ವಿಶೇಷ ಮಹತ್ವ ಬಂದಿದೆ ಅಂತ ಹೇಳಿದ್ರೆ ಅದು ಸನ್ಮಾನ್ಯರ ಒಂದು ಕೈ ಚಳಕ. ಒಂದು ದೊಡ್ಡ ಚಪ್ಪಾಳೆ ಅವರಿಗೂ ಬರಬೇಕು. ನಾವು ನೋಡ್ತಿರುವಂತಹ ಮಾತೆಯ ಭವ್ಯ ಮಂದಿರದ ನಿರ್ಮಾತೃ ಶಿಲ್ಪಿಯವರು.
ಶ್ರೀ ಕ್ಷೇತ್ರದ ರಾಜಗೋಪುರವನ್ನು ಪ್ರವೇಶಿಸಿ ಒಂಬತ್ತು ಮೆಟ್ಟಿಲುಗಳನ್ನು ಏರಿ ಪ್ರಧಾನ ಭಾಗವನ್ನು ಪ್ರವೇಶಿಸ್ತಾ ಇರುವಾಗ ಕೆಂಪು ಕಲ್ಲಿನ ಸುಂದರ ಗುಡಿ ನಮ್ಮನ್ನು ಆಕರ್ಷಿಸುತ್ತದೆ, ಕಣ್ಮನ ಸೆಳೆಯುತ್ತದೆ. ದೂರದ ಉತ್ತರದ ಇಳಕಲ್ಲು ನಮ್ಮ ಕ್ಷೇತ್ರಕ್ಕೆ ಬಂದು ಈ ರೀತಿಯಲ್ಲಿ ದರ್ಪಣದ ರೀತಿಯಲ್ಲಿ ಹೊಳಿತಾ ಇರ್ತಿದೆ ಇದೆ ಅಂತಂದ್ರೆ ಅದಕ್ಕೆ ಕಾರಣೀಕರ್ತರು ಸುಬ್ರಹ್ಮಣ್ಯ ಭಟ್ರವರು. ತಮಗೆ ವಿಷ್ಣುಮೂರ್ತಿ ಭಟ್ರವರು ತಮಗೆ ಶ್ರೀದೇವರು ಅನವರತ ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಭಾಗ್ಯ ಕರುಣಿಸಿ. ಈ ಕರತಾಡನ ತಮ್ಮ ಕೈಚಳಕಕ್ಕೆ ಬಂದಂತಹ ಮೆಚ್ಚುಗೆ ತಮಗೆ ಆ ಭವಿಷ್ಯದಲ್ಲಿ ಬೇಳೂರು ಹಳೆಬೀಡಿದಂತಹ ಕಲ್ಲಿನಲ್ಲಿ ಕೆತ್ತಿದಂತಹ ಆ ಒಂದು ಕೆತ್ತನೆಯನ್ನು ಇವತ್ತು ನಾವು ಕೊಂಡಾಡ್ತೇವೆ. ಈ ಮರದ ಕೆತ್ತನೆ ಲೋಕಪ್ರಿಯವಾಗಿ ತಮಗೆ ಉತ್ತರೋತ್ತರ ಯಶಸ್ಸು ಸಿಗಲಿ ಅಂತೇಳಿ ಹಾರೈಸ್ತಾ ದಾರುಶಿಲ್ಪಿಯವರಿಗೆ ವಿಶೇಷ ಗೌರವವನ್ನ, ಸನ್ಮಾನವನ್ನ ಆ ಭವಿಷ್ಯದಲ್ಲಿ ಬೇಳೂರು ಹಳೆಬೀಡಿದಂತಹ ಕಲ್ಲಿನಲ್ಲಿ ಕೆತ್ತಿದಂತಹ ಆ ಒಂದು ಕೆತ್ತನೆಯನ್ನು ಇವತ್ತು ನಾವು ಕೊಂಡಾಡ್ತೇವೆ. ಈ ಮರದ ಕೆತ್ತನೆ ಲೋಕಪ್ರಿಯವಾಗಿ ತಮಗೆ ಉತ್ತರೋತ್ತರ ಯಶಸ್ಸು ಸಿಗಲಿ ಅಂತೇಳಿ ಹಾರೈಸ್ತಾ ದಾರುಶಿಲ್ಪಿಯವರಿಗೆ ವಿಶೇಷ ಗೌರವವನ್ನ, ಸನ್ಮಾನವನ್ನ.